ಎಲ್ಲದ ನಮ್ಮ ಅಕ್ಕ ಕಾಣಲ್ಲೇ ಆಗ್ಯಾಳ. ಅಕ್ಕ, ಅಕ್ಕ, ಕಾಯಿಪಲ್ಲೆ ಸೊಸು ಕೂತಾಳ ಇಲ್ಲಿ. ಇಬ್ರು ಸ್ವಸ್ಥರ ಹಚ್ಚಿ ಬಿಟ್ಟು ಮನಿ ಕೆಲಸದ ಮಾಡ್ಕೋತ ಕೂತ.
ಇವು ಪಟ ಪಟ ಸಂತಿ ತಂದಿಂದ ಮಾಡ್ಬಿಡ್ಬೇಕು. ಅವು ಬಾಳ್ ತರುಂಟ್ಲಿ ಹಿಂಗೆ ಅಕ್ಕವ್ ನೋಡು, ಇಟ್ಟು ಬಿಡ್ತಾವು ಅವು. ಮತ್ತೊಳೆ ತೆಗೆದ್ ನೋಡುದಿಲ್ಲ ಬಿಡುದಿಲ್ಲ, ಸುಮ್ಮನೆ ಕೆಡ್ಸೋದ್ ತುಟ್ಟಿ ತುಟ್ಟಿ ತಂದು. ಏನ್ ಒಗ್ಗರಣೆ ಕೊಡತ್ತಾರ ಏನ, ಒಂದ್ ಸವನ ನೆತ್ತಿ ಏರಾಕತೈತದ. ನಾ ಕೈ ಹಚ್ಚಿ ಎಲ್ಲ ಸ್ವಚ್ಛಗೆ ಬಳದ್ ನೋಡ್ದಾಗೆ ಎಲ್ಲ ಸಿಗು, ಇಲ್ಲ ಅಂದ್ರೆ ಹೊಟ್ಟೆ ಅಲ್ಲೇ ಹಾಳ್ ಹರಿ ಮಾಡಿ ಇಟ್ಟು ಬಿಡ್ತಾರ. ಆ ಕೈ ಹಚ್ಚುತನ ಒಂದ್ ಕೆಲ್ಸ ಆಗುದಿಲ್ಲ. ಅಯ್ಯೋ, ಏನ್ ಇವು ಸಸ್ಯಾರ ಏನ್ ಸುದ್ದಿ. ಕೆಡು ಮಾಡು ಪಟ ಪಟ ಮಾಡ್ಬೇಕು ಅವನ. ಅವ ಸತ್ತಡಿ ಇಡ್ಬೇಕು ಅನ್ನೋದು ಏನೇನು ಗೊತ್ತಿಲ್ಲ. ಯಾವಾಗ ಸಂಸಾರ ಜವಾಬ್ದಾರಿ ಬರ್ತಿತ್ತು ಏನ್ ಸುದ್ದಿ.
ಅಕ್ಕ, ಏನ್ ಮಾಡಕತ್ತಿ?
ಬಾರ ಸುಶೀಲ ಬಾ. ಇವೇನ್ ನೋಡುವ, ಅವು ಇಟ್ ಬಿಡ್ತಾರ, ನೋಡುದಿಲ್ಲ ಬಿಡುದಿಲ್ಲ, ಅಲ್ಲೇ ಮುಚ್ಚಿಟ್ಟಲ್ಲೇ ಕೊಳತ್ ಹೋಗ್ಬಿಡ್ತಾವ್. ಅವು ನೋಡ್ಬೇಕು ಮತ್ ಮಾಡ್ಬೇಕು. ಕೆಡು ಅದಾವು, ತುಟ್ಟಿ ರೊಕ್ಕ ಕೊಟ್ಟು ತಂದಿರ್ತೈತಿ, ಮಾಡಿರ್ತೈತಿ, ಮತ್ತೇನು ಕವರ್ ಇಲ್ಲ ನೋಡು. ಎರಡ್ ಅದಾವು, ಎರಡಕ್ಕೂ ಕವರ್ ಇಲ್ಲ. ನಾನೇ ಎಲ್ಲ ನೋಡುದು, ಇದನ್ ಮಾಡ್ರವ ಇದನ್ ಮಾಡ್ರವ ಅಂತ ಹೇಳುದು ಅವ್ರಿಗೆ.
ನೀ ಎದಕ್ ಮಾಡ್ತಿ? ನೀ ಎಷ್ಟ್ ಕೆಟ್ಟ ಮಾಡದಿಯಲ್ಲ. ನೀ ಅವ್ರಿಗೆ ಕೂತ್ ನೀ ಅವ್ರಿಗೆ ಹೇಳ್ಬಿಟ್ಟು ನಾ ಹಚ್ಚುತನ ಏನು ಕೆಲಸ ಆಗೋದಿಲ್ಲ, ನಾ ಕೈ ಹಿಡಿತನ ಅನ್ನೋಟ್ಲೆ ಮತ್ತೆ ಅವ್ರಿಗೆ ಸಲಿ ಸಿಕ್ಕೈತಿ, ಮಾಡ್ತಾರ ಅವರು.
ಏನ್ ಮಾಡೋದ್ ಬಾರವ, ಈಗ ನಾನು ಹಂಗೆ ಬಿಟ್ನಂದ್ರ ಅವು ಅಲ್ಲಿ ಹಾಳಲ್ಲಿ ಆಗಿ ಹೋಗ್ಬಿಡ್ತಾವ. ಹಾಳಾಗುದ್ಯಾರ್ದು? ನಮ್ದೇ. ಮತ್ತಾರ್ದು ಹಾಳಾಕೈತಿ? ಮತ್ತೇನು ಅನ್ನಕ್ ಹೋಗುದಿಲ್ಲ, ಬಿಡಾಕ್ ಹೋಗುದಿಲ್ಲ. ಮತ್ತ ಅದಕ್ಕ ಮತ್ ನಾವೇ ಮಾಡ್ಬೇಕಲ್ಲ, ಇಲ್ಲ ಅಂದ್ರ ಹಾಳರಿ ಆಗಿ ಹೋಗ್ತಾವ. ರೊಕ್ಕ ಕೊಟ್ಟು ತಂದಿದ್ದು ಎಲ್ಲ ಹೊಳೆ ಹುಂಚೆ ಅಂತ ತೊಳ್ದಂಗ ಆಗ್ಬಿಡ್ತಾವ. ಮತ್ತ ನನ್ ಮಕ್ಳು ದುಡಿತಾರವ, ಮತ್ತ ಹಂಗ ಅನ್ಕೊಂಡ್ ಸುಮ್ ಕೂತ್ರಿ ಹಂಗ ಆಕೈತಿ. ಅದಕ್ಕ ನಾನೇ ಏನ್ ಆಗಿದ್ದಾಗ್ಲತ್ತಂತ ತೆಗದ್ ತೆಗದ್ ನೋಡ್ತಿರ್ತೀನಿ ಅವಾಗ ಅವಾಗ ಹೋಗಿ. ಇಲ್ಲ ಅಂದ್ರ ಅವ್ ಬಿಟ್ರ ಅಲ್ಲೇ ಮುಗಿದ್ ಹೋಯ್ತಾವ, ಕೊಳತ್ ಅಲ್ಲೇ ಹೋಗಿ ಕುಂದಿರ್ತಾವ ಅವು. ಆಮೇಲೆ ಏನತ್ತರ ಈ ಕೆಟ್ಟ ಬಿಡು, ಒಗದ್ರಾಯ್ತು ಒಗದ್ ಬಿಡದವು. ಸಂತಿ ತರುದು ಒಗಿದವು.
ನೀ ಹೇಳಲ್ಲ, ನೀ ಯಾಕಟ್ಟು ಮೈ ಮೇಲೆ ಹೇಳ್ಕೊಂಡ್ ಹೇಳ್ಕೊಂಡ್ ಮಾಡಕತ್ತಿ? ಒಂದ್ ಸತಿ ಹೇಳ್ಬೇಕು, ಎರಡ್ ಸತಿ ಹೇಳ್ಬೇಕು, ಒಂದ್ ಎರಡ್ ಸತಿ ಒದರಾಡ್ಬೇಕು, ಗೊತ್ತಾಕೈತಿ. ನೀ ಸಲಿಗೆ ಕೊಟ್ಟಿ ಮಾಡ್ತಾರ ಅವ್ರು. ಆಕಿ ದೊಡ್ಡ ಕೆಲದ ಸಣ್ಣ ಕೆಲದ?
ಸಣ್ಣಕ್ಕೆ ಎಲ್ಲದಳ ಏನೋ ಗೊತ್ತಿಲ್ಲ, ದೊಡ್ಡ ಕೆಂಚ ಒಳಗ ಏನ ಮಾಡಾಕತ್ತ.
ನಾನು ನಿನ್ ಏನ್ ಹೇಳಿದ್ದೆ ಆಯ್ಕ? ಏನ್ ಹೇಳಿದ್ದೆ ಕೇಳು, ನಿನ್ ದೊಡ್ಡ ಸೊಸಿಗೆ ಏನ್ ತಂದ ಏನ್ ಮಾಡ್ಯಾ ತಂದಿದ್ದಿಲ್ಲ ನಿನಗ್ ನಾ?
ಹೇಳಿ ಯವ್ವ, ನನಗೂ ತರ್ಕೆ ಇಲ್ಲ. ಈ ಸಂಸಾರ ಜಂಜಾಟದಾಗ ಸಾಕ್ ಸಾಕಾಗ್ ಹೋಗೈತಿ. ಆಕಿನೊಂದಾದ್ರ ಈಕಿನೊಂದ್, ಈಕಿನೊಂದಾದ್ರ ಆಕಿನೊಂದು, ಮನ್ಯಾಗ ಸಾಕ್ ಸಾಕಾಗೈತಿ. ಯಾರ ಹತ್ತಿ ಯಾರ ಕಡೆ ನೋಡ್ಲ್ಯಾನ, ಯಾವ್ದ ತಲಿ ಹೊಡ್ಕೊಳ್ಳಿ ಹೇಳ.
ಬಿಡು ಬಿಡು ಅದನ್ನ. ಇನ್ನೊಬ್ಬ ಸೊಸಿ ಅದಾಳಿಲ್ಲ, ಆಕಿ ಹಚ್ ಕುಂದ್ರು, ಕರಿ ಮಾತಾಡು. ತನುಜ, ಏ ತನುಜ, ಬಾ ಇಲ್ಲಿ. ಏನ್ರಿ ಅತ್ತಿರಿ, ಏನ್ ಮಾಡತ್ತಿದ್ದೀವ? ಕ್ವಾನೆ ಕೂತಿದ್ದಾರ ಯಾಕ್ರಿ? ಕ್ವಾನೆ ಕೂತಿಯಾ? ಇಲ್ಲಿ ನಿಮ್ಮ ಅತ್ತಿ ಏನೇನ ಮಾಡಕತ್ತ. ಸಸಿಯಾಗಿ ಬಂದ್ ಮಾಡು ಬಿಟ್ಟು ಹೋಗಿ ಕ್ವಾನೆ ಕೂತೀನಿ ಅತ್ತಿಯಲ್ಲ. ಸಸ್ಯಾರ ನಿಮ್ಗೇನ್ ಇಬ್ರಿಗೆ ಬ್ಯಾನ್ ಬಂದಿತ್ತ? ಬಡ ಬಡ ಮಾಡು ಬಿಟ್ಟು. ಐರಿ ಹೇಳಿದ್ರ ಮಾಡಂದ್ರ ಮಾಡ್ತೀನ್ರಿ, ನನ್ಗೇನ್ ಗೊತ್ತು ಮತ್ತ ನಾ ಏನು ಇಲ್ಲ, ಸುಮ್ ಹೋಗಿ ಕೂತೀನಿ. ಹೇಳಿದ್ರ ಮಾಡ್ತೀನಿ ಅದನ್ನ ಇದನ್ನ ಅಂತೀಯಲ್ಲ, ನಿನಗೆಲ್ಲ ಏನ್ ಕರೆದ್ ಕರೆದ್ ದಿನ ಹೇಳ್ಬೇಕನ? ಮನ್ಯಾಗ ಏನ್ ಕೆಲಸ ಇರ್ತಾವ ಏನಿಲ್ಲ, ಎತ್ತ ಏನು ಎತ್ ಗೊತ್ತಾಗಲ್ಲ ನಿಮಗ? ಏನ ಸಣ್ಣ ಹುಡುಗರ ನೀವು? ಹೋಗು, ಅವು ಕಾಯಿಪಲ್ಲೆ ನಿಮ್ಮ ಅತ್ತೆ ತಗೊಂಡ್ ಕೂತಾಳ, ಅವೆಲ್ಲ ಸ್ವಚ್ಛ ಮಾಡಿ ಪಲ್ಯ ಗಿಲ್ಯ ಮಾಡಿ ಹೋಗು. ನಿಂದ ಅರಿಬಿದಾವ ನೋಡು, ಹೋಗಿ ಹೋಗು. ಆಕಿ ಶಿಲ್ಪ ಏನ ಅಡಿಗೆ ಮಾಡತ್ತಾಳ ಏನ್ ಮಾಡತ್ತಾಳ, ಒಂದಿಟ್ ಅಕ್ಕಿ ಸಹಾಯ ಮಾಡಿ ಹೋಗ್, ಕಲ್ಕೊ ನೀನು. ಬರಲ್ಲ ಬರಲ್ಲ ತಂದ್ ಬಿಟ್ಟಿ ಎಲ್ಲರೇ, ಹೋಗು ಆಕಿನ ಕ್ಯಾಗ ಹೋಗು.
ತಗೋರವ.
ನಮ್ಮ ಅತ್ತಿಕಿನ ಈಕಿಂದೆ ಬಾಳ ಆಗೈತೈತಿ. ಯಾವಾಗ ಹೊಕ್ಕಳ ಏನ್ ಸುದ್ದಿ. ನೀ ಒಂದಿಟ್ಟು ಹಿಂಗ್ ಬಿಗು ಹಿಡಿ, ಹ್ಞೂ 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 ಅಂತ ಅಲ್ಲಿ ಅನ್ಕೋತ ಕೂತೆ ಅಂದ್ರ ಮುಗೀತು.
ಹ್ಞೂ ಹ್ಞೂ.
ಏನ್ ಹ್ಞೂ ಅಂತೀಯ ಏನ್ ಸುದ್ದಿ? ನಾ ಹೇಳೋದು ಇಲ್ಲಿ ಒದ್ರಂಗ್ ಒದ್ರೋದು, ನೀ ಮಾಡಂಗ್ ಮಾಡೋದು. ಅದಕ್ಕೆ ಅವ್ರು ನಿಮ್ ಸೊಸ್ಯಾರ ನಿನ್ ಸಲಿ ಸಿಕ್ಕೈತಿ. ಏ ತನುಜ, ನಿಮ್ಮ ಅಕ್ಕನ್ ಕಳ್ಸಿಲಿ. ಹ್ಞೂ ರೀ ಅತ್ತಿರಿ. ಬಾ ಆತ್ ನೋಡ್ ನಿನಗ ಅತ್ತಿಯರು.
ಹ್ಞೂ, ಗೊತ್ತೈತ ನನ್ಗೂ, ಹೊಕ್ಕಿನಿ.
ಈಗರ ಒಂದಿಟ್ಟು ಕೇಳು, ಬರೀ ಹಂಗೆ ಇಟ್ಕೊಂಡ್ ಕುಂದಿರ್ಬೇಡ.
ಏನ್ ರತ್ರಿ ಕರೆದ್ರತ್ತಲ್ಲ?
ಎದಕ್ ಕರ್ದಾರಿಕಿನ? ಏನ್ರ ಮಾತುಕತಿ? ತಡಿ, ಒಂದಿಟ್ಟು ಕೇಳ್ಸೋಣ ಇಲ್ಲಿ ಬಾಜು ನಿಂತು.
ಹ್ಞೂ, ಅದೇ ಈಗ ನೀನು ತವ್ರ ಮನೆಯಿಂದ ಬಾನೆ ತನ್ ಮುಗ್ಸ್ಕೊಂಡ್ ಬಂದೆ, ಒಂದ್ ಒಂದ್ ತಿಂಗಳು ಸಮೀಪ, ಒಂದೆರಡು ತಿಂಗಳು ಸಮೀಪ ಆಯ್ತು. ಮತ್ತ ಅಲ್ಲ, ಏನ್ ಮಾಡ್ಯಾರ ಹುಡುಗಗ ನಿಮ್ಮ ಅವ್ವಾರು? ಏನಿಲ್ಲ, ಏನು ಒಂದ್ ಸುದ್ದಿನ ತೆಗ್ದಿಲ್ಲಲ್ಲ, ಏನು ಎತ್ತೇ ಇಲ್ಲ. ನನಗೂ ಅದು ತರ್ಕಿಗೆ ಬಂದೇ ಇಲ್ಲ. ಅಲ್ಲ, ಹೇಳ್ಬೇಕು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನನಗೆ.
ಹಾ ಹಾ ಹಾ, ಏನೋ ಒಂದು ಬಿಸಿ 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 ಸುದ್ದಿನ ಹೊಂಟೈತಿ. ತಡಿ ತಡಿ, ನಾನಾಗೆ ಬಯಸ್ಬೇಕು. ಹಂಗ ಹಿಂಗ್ ಮಸ್ಲತ್ ಮಾಡಿದ್ರು ಆಗ್ಲಿಲ್ಲ, ಇವತ್ ನೋಡು.
ಅದು ನನಗೂ ನೆನಪಾಗಿಲ್ರಿ. ನಾನ್ ಹೇಳ್ಬಾರ್ದತ್ತ ಏನಿಲ್ರಿ, ನೆನಪಾಗ್ಲಿಲ್ಲ ನನಗ. ಹಂಗ ಎಲ್ಲ ನೆನಪಿತ್ತಂದ್ ಬಡ ಬಡ ಹೇಳ್ಬಿಡ್ತಿದ್ದೆ. ಆ ಮನ್ಯಾಗ ಅದು ಇದು ಗದ್ಲಲ್ರಿ, ಹಂಗಾಗಿ ನೆನಪಾಗಿಲ್ರಿ.
ಅಲ್ವಾ ಶಿಲ್ಪ, ನಿನಗೆ ಹಂಗೆ ನೆನಪಾಗುದಿಲ್ಲ? ಹಾ, ಒಂದ್ ದಿನ ನೆನಪಾಗಲ್ಲ ಅಂದ್ರ ನಂಬೋದು, 2 ದಿನ ನೆನಪಾಗಲ್ಲ ಅಂದ್ರ ನಂಬೋದು. ತಿರುಗಿ ತಿಂಗಳ ಸಮೀಪ ಆಯ್ತು, ತಿಂಗಳ ಮ್ಯಾಲೆ ಆಯ್ತು ಬಂದು ಇನ್ನತನಾದ್ರೂ ನಿನಗೆ ಹೇಳ್ಬೇಕಂತ ಗೊತ್ತಾಗಿಲ್ಲನ? ಅದ ಹೆಂಗದು? ಹಂಗ ಬಡ ಬಡ ಮುಚ್ಚಿಟ್ಕೊಂಡ್ರ ಆಯ್ತು, ಏನ್ ಕೇಳಲ್ಲ ಮಾಡಲ್ಲ ಅಂತ ಏನ್ರ ಮನಸ್ಸಿನ ಇಟ್ಕೊಂಡೇನ?
ಹಂಗೇನಿಲ್ರಿ ಅತ್ತಿರಿ, ಹಂಗೇನ್ ಹೇಳ್ಬಾರ್ದು ಮಾಡ್ಬಾರ್ದು ಅನ್ನೋದು ಏನಿಲ್ರಿ. ಹಂಗಾದ್ರೆ ಏನ್ ಮಾಡ್ಯಾರ ನಿಮ್ ಮನ್ಯಾಗ? ನಮ್ ಮನ್ಯಾಗ ಒಂದ್ ಬೆಳ್ಳಿ ಉಂಗ್ರ ಮಾಡ್ಯಾರ್ರಿ, ಒಂದ್ ಬಂಗಾರ ಉಂಗ್ರ ಮಾಡ್ಯಾರ. ಕೈ ಕಟ್ ಮಾಡ್ ಕಳ್ಸ್ಯಾರ. ಕಾಲನ್ ಪೆಣ್ಣಿನ ಗೆಜ್ಜಿ, ಪೆಂಡದ ಗೆಜ್ಜಿ ಅವು ಇಟ್ಟು ಕೊಟ್ಟಾರ್ರಿ. ಅಲ್ಗಡ್ಗ ಕೊಟ್ಟಾರ. ಇಟ್ಟೆ ಕೊಟ್ಟಾರನ? ಉಂಗ್ರ ಅವೇಟ್ ತೊಲಿ ಅದಾವ? ಅವೇನ್ ಸಣ್ಣ ಹುಡುಗರು ಉಂಗ್ರೇನ ತೊಲಿಗಟ್ಲೆ ಇರ್ತಾವನ್ರಿ ಅತ್ತಿರಿ? ಅಷ್ಟ ಗುಂಜಿ ಗುಂಜಿ ಒಳಗ ಅಲ್ಲಿ ಗುಂಜಿ ಲೆಕ್ಕದಾಗ ಇರ್ತಾವ್ರಿ ಅವು. ಮತ್ತ ಅಷ್ಟ ಒಂದ್ ಬೆಳ್ಳಿ ಉಂಗ್ರ, ಒಂದ್ ಬಂಗಾರ ಉಂಗ್ರ ಹಾಕ್ಯಾರ್ರಿ. ಮತ್ತ ಅದ್ರಾಗ ಏನೈತ್ರಿ? ಮತ್ತ ಇಷ್ಟ್ ಮಾಡ್ಯಾರಲ್ರಿ. ಅಯ್ಯ, ಏಟ್ ಹೇಳ್ತಿ, ಏನ್ ಸುದ್ದಿ ತವ್ರ ಮನಿದು? ಮತ್ತ ಇಟ್ ಮಾಡಿ ಕಳ್ಸ್ಯಾರಲ್ಲ. ಆ ಏನು ದೊಡ್ಡ ಒಂದ್ 20 ಕೆಜಿ ಬಂಗಾರ ಹೇರ್ ಕಳ್ಸಂಗ ಮಾತಾಡ್ತಿದ್ದಿ.
ಅಲ್ಲ, ನಿಮ್ ಮನ್ಯಾಗ ಏನ್ ಇಟ್ಟೆ ಮಾಡಿ ಕಳ್ಸ್ಯಾರನು? ಮತ್ತೇನಿಲ್ಲ, ಅದಟ್ಟು ಗುಂಜಿಗಟ್ಲೆ ಅಟ್ ಮಾಡಿ ಕಳ್ಸ್ಯಾರ, ಮುಗಿದೋಯ್ತೇನ?
ಮತ್ತಿನ್ನ ಏನ್ ಮಾಡ್ಬೇಕ್ರಿ? ಅವ್ರಿಗೆ ಎಷ್ಟ್ ನೀಗ್ತೈತಿ ಅಷ್ಟ್ ಮಾಡ್ಯಾರ ಅವ್ರು. ಏನು ಪೆಂಡದ ಗೆಜ್ಜಿ ಮಾಡ್ಯಾರ, ಹಾಲ್ ಕಡಗ್ ಮಾಡ್ಯಾರ, ಉಂಗ್ರ ಮಾಡ್ಯಾರ, ಮತ್ ಕೈಯನ್ ಕೈ ಕಟ್ ಮಾಡ್ಯಾರ. ಮತ್ತಿನ್ನ ಏನ್ ಮಾಡ್ಬೇಕ್ರಿ? ಹಾ, ಇಕ್ಕ ಹೊಳ್ ಹೊಳ್ ಮಾತಾಡಕತ್ತಿಯಲ್ಲ. ಇದ್ದಿದ್ದಂಗ ಹೇಳಿದ್ರ ಹೊಳ್ಳಿ ಮಾತಾಡ್ದಂಗ ಯಾಕ ಅನಸ್ತೈತ್ರಿ ನಿಮಗ? ಹಾ, ಅಲ್ರಿ, ನೀವೀಗ ನನಗ ಎಷ್ಟ್ ಮಾಡ್ಯಾರ ಏನ್ ಮಾಡ್ಯಾರ ನೀವ್ ನನಗ್ ಕೇಳ್ತಿರಲ್ಲ. ನೀವು ಚೊಚ್ಚಲ್ ಮೊಮ್ಮಗ ಆಗಿದ್ದ, ನೀವೇನ ಪಟ್ಟನೆ ಏನ್ ನೋಡಾಕ್ ಬಂದ್ರೆ ಮಾಡಾಕ್ ಬಂದ್ರೆ ಏನ್ ಮಾಡಿರಿ ನೀವು? ಹಾ ಅತ್ತಿರಿ, ನನಗ್ ಕೇಳ್ತಿರಲ್ಲ. ಈಗ ಸಚ್ಚಲ್ ಮೊಮ್ಮಗ ನನ್ ಗಂಡಸ್ ಮೊಮ್ಮಗ ಹುಟ್ಟ್ಯಾನ ತಂದು ನೀವೇನ್ ತಂದ್ ಮಾಡಿದ್ರ ನಂಗ ಮನಿಗೆ? ಹಾ, ಒಂದ್ ಗುಂಜಿ ಬಂಗಾರ ಆಗುದಿಲ್ಲ ಅದು. ಅಂತದೊಂದ್ ಉಂಗ್ರ ತಂದಿರಿ, ಬಾತಕ್ ಬರೋದ್ ಅರ್ಬಿ ತಂದಿರ ಅವನಿಗೆ. ಹಾ, ಮತ್ತ ಆಟ್ ಮೊಮ್ಮಗ ಮ್ಯಾಲ ಇದ್ದಾವ ನಿಮ್ಮ ಮನಿ ನಿಮ್ಮ ನಿಮ್ಮ ಮೊಮ್ಮಗ ನಿಮ್ಮ ನಿಮ್ಮ ಮೊಮ್ಮಗ ಅಂತಿರಲ್ಲ, ಅಟ್ಟಿದ್ದವ್ರು ನೀವು ತಂದ್ ಹಾಕ್ಬೇಕು. ಈಡಿದ್ದವ್ರು ನೀವು ಶ್ರೀಮಂತರಿದ್ದವ್ರು ಮತ್ತ ನಮ್ಮ ಮನಿ ಕಡೆದ್ ಯಾಕ ಆಸೆ ಮಾಡ್ತೀರಿ?
ಅತ್ತಿಗೆ ಯಾಕಂದ್ರೆ ಮಾತಾಡ್.
ಅವರು ಕರೆಕ್ಟ್ ಹಾದಿ ಒಳಗ್ ಮಾತಾಡಿದ್ರೆ ಏನ್ ಅನ್ನೋದಿಲ್ಲ. ನಾನು ಹಾದಿ ಬಿಟ್ಟು ಹಾದಿ ಮಾತಾಡಿದ್ರ ಅದಕ್ಕ ಅಂತೀನಿ. ಅಲ್ಲ, ತಮಗ ತಮ್ಮ ಮೊಮ್ಮಗದ ಅಂತಂದೇ ನೋಡಾಕ್ ಬಂದಿಲ್ಲ ಅವ್ರು. ಮತ್ ಬಂದಾಗೂ ಅದು ಬಾತಕ್ ಪರದ ಅರ್ಬಿ ತಗೊಂಬಂದಾರ, ಹಿಡಿದ್ರ ಪಿಸುತ್ತೈತಿ ಅಂತ ತಗೊಂಬಂದಾರ. ಮತ್ತ ಒಂದ್ ಗುಂಜ್ ಸೂಟ್ ಆಗೋದಿಲ್ಲ ಅಂತ ಉಂಗ್ರ ಹಾಕಿ ಹೋಗ್ಯಾರ. ಮತ್ತ ಅವ್ರಕಿನ ಇನ್ನ ನಮ್ಮ ಮನ್ಯಾಗಿನವ್ರು ಜಾಸ್ತಿ ಮಾಡ್ಯಾರ ಅಲ್ಲನ?
ಬರಬ್ಬರಿ ಆಯ್ತ್ ನೋಡ್. ಆ ವೈದ್ಯ ಹೇಳಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನಂಗ ಆಗೈತಿ. ತಡಿ, ನೋಡೇ ನೋಡ್ತೀನಿ ಸ್ವಲ್ಪ.
ಅಯ್ಯ, ನಮಗ್ ಎಟ್ ನೀಗೈತಿ ಅಟ್ ಮಾಡೇವ್ ನಾವು. ನಾವೇನ್ ಇದ್ದಂತವ್ರನ? ನಮ್ ಕೈಲಿ ಎಟ್ ನೀಗೈತಿ ಮೊಮ್ಮಗ ತಂದ್ ತಂದ್ ಮಾಡೇವಿ. ಅದೇ ನಿಮಗ್ ಎಟ್ ನೀಗೈತಿ ಅಟ್ ಮಾಡಿರಿಲ್ಲ. ನಾ ಅದನ್ನ ಏನ್ರ ಕೆದರಿ ಏನ ಹಂಗ ಕೆನಕಿ ಕೆದರ್ ಕೆರ್ ಜೋಳ ಹಾಕ್ಸಂದ್ರ ಹಂಗ ಆಗೈತಿ. ನಾ ಏನ್ರ ಅದನ್ನೇನ್ ಕೇಳಿದ್ನೆ ನಿಮಗ? ತಮ್ ತಮ್ದಿದೆ ಎಟ್ಟೈತಿ ಅಟ್ ಮಾಡಿರ್ತಾರ, ಸುಮ್ ಕೂತೀನಿ. ಮತ್ತ ಅದನ್ನೇನ್ ನಮ್ ಕಡೆ ಮನಿ ಕಡೆ ಆಸೆ ಮಾಡುದು ನೋಡಿದ್ರ ನಿಮ್ಕಿನ ನಮ್ ಮನಿ ಕಡೆ ಜಾಸ್ತಿ ಆಗೈತಿ ಹಾಕಿದ್ದು. ಮತ್ತ ಏನ ಈಗ ನೀವ್ ಎಟ್ ಮಾಡಿ ಕಳಿಸ್ತೀರಿ ನೋಡ್ತೀನಿ ಆರ್ತಿಗೆ. ಮಾಡ್ತೇವಲ್ಲ ನಾವ್ ಮಾಡ್ತೇವ್, ಮಾಡ್ಲಾರ ಏನ್ ಹಂಗ ಕಳಿಸ್ತೇತ್ ಮಾಡೇನು? ಹ್ಮ್, ಮಾಡ್ರಿ. ನಿಮ್ ಮಗಳು ನೀವ್ ಏನಾರೇ ಮಾಡ್ಕೋರಿ, ಎಷ್ಟ್ ತೊಲಿ ಬಂಗಾರರೇ ಹಾಕೋರಿ, ಏನಾರೇ ಮಾಡ್ರಿ, ನಾನು ನೋಡ್ತೀನಿ. ನಾ ಏನ್ ಅದಕ್ಕ ಎದಕ್ಕ ಹಂಗ ಹಿಂಗ ಮತ್ತೊಬ್ಬರ ಗತೆ ನಾನ್ ನಡ್ಬರ್ಕೊ ಬರಾಕ್ ಹೋಗಲ್ಲ. ನಿಮ್ ಮಕ್ಳು ನೀವು ನಿಮ್ದು ನಿಮ್ದು ಇದು ಮನಿ ಎಲ್ಲಾ ನೀವ್ ಏನಾರೇ ಮಾಡ್ಕೋರಿ. ನಮ್ ಮನ್ಯಾಗ ಎಟ್ ನೀಗೈತಿ ಅಟ್ ಹಾಕ್ಯಾರ. ಮತ್ತ ಅದ್ರಾಗ ಏಟ್ ಮಾಡಿದ್ರು ಮತ್ತೊಂದ್ ಮಾತನ್ನೋದ್ ಬಿಡುದಿಲ್ಲ ನೀವು ಗಂಡನ ಮನ್ಯಾಗಿನವ್ರು. ಏಟ್ ಮಾಡಿದ್ರು ಅಟ್ಟೆ, ಎಲ್ಲಾರ್ ಮನಿ ದೋಸೆ ತೂತನ್ನಂಗ ಏಟ್ ಮಾಡಿದ್ರು ಅಟ್ಟೆ, ಮತ್ತೊಂದ್ ಕೊಂಕ್ ಮಾತಾಡೋದು ಬಿಡುದಿಲ್ಲ. ನಮ್ದ ಏಟ್ ಐತಿ ಅಟ್ಟ ನೀಗೈತಿ, ನಮ್ಮ ಅಪ್ಪಾರಿಗೆ ಅಟ್ ಹಾಕ್ಯಾರ. ನೀವ್ ಇದ್ರ ಮ್ಯಾಲ ಏನಾರ ಮಾಡ್ಕೋರಿ, ನಾನು ನೋಡ್ತೀನಿ. ಈಗ ಮನಿಗ್ ಬಂದೈತಿಲ್ಲ, ಬಂದೈತಲ್ಲ, ಹಾಕ್ರಿ ಹಂಗಾದ್ರ ನಿಮ್ಮ ಅಮ್ಮಗ ಚಂದಗೆ. ಮನಿಗ್ ಬಂದಿಂದ ಒಂದ್ ತೊಟ್ಲದಾಗ ಹಾಕ್ಲಿಲ್ಲ ನೀವು, ಏನ್ ಮಾಡ್ಲಿಲ್ಲ. ಅಲ್ಲೇ ನಮ್ಮ ಮನೆ ಊರಾಗೆ ಮುಗ್ಸೊಂಡ್ ಬಂದಿನಿ. ಚೊಚ್ಚಲ್ ಮೊಮ್ಮಗ ಬಂದಾನಂತಂದ ಏನ್ ತೊಟ್ಲ ಮಾಡಿದ್ರ ಏನ್ ಮಾಡಿದ್ರಿ ನೀವು? ಕೇಳಿದ್ರ ಅಯ್ಯ ಈಗ ನಮ್ದು ಖರ್ಚು ಬಾಳ ಐತಿ ಹಂಗ ಹಿಂಗ ತಂದು ನೆಪ ಮಾಡ್ಕೊಂಡು ಬಿಟ್ರ ಅದನ್ನ. ನಾ ಏನಾರ ಕೇಳಿದ್ನೇನ? ನಿಮಗ ಏನೇನು ಕೇಳಿಲ್ಲ ಅದ್ರ ಬಗ್ಗೆ. ಆದ್ರೂ ಮತ್ ಹೋಲ್ ಬಿಡು ಅಂತಂದು ಸುಮ್ ಕೂತೀನಿ. ಏನ ಮತ್ ಖರ್ಚು ಬಾಳ ಇರ್ತಾವು ಹಂಗ ಹಿಂಗ ಅಂತಂದ್ ಸುಮ್ ಕೂತೀನಿ. ನೀವೇ ನೋಡಿ ಹಿಂಗ ನನ್ ಸುಮ್ ಕೂತಿರ್ತೀನಿ. ಮತ್ ಕೆನಕ್ ಇದು ಮಾಡಿದಾಗ ನನಗೂ ಎಲ್ಲ ಹೊರ ಬರ್ತಾವ ಮತ್. ಹ್ಞೂ, ಏನು ಕೇಳ ಇಲ್ಲ ನೋಡು, ಏನು ಕೇಳಿಲ್ಲ ನೀನು. ನಾನೇ ಕೇಳಿ ನಾನೇ ನನ್ನ ಮಗಕ್ ಹೊಡ್ಸೊಂದಂಗಾಯ್ತು. ಹೋಗ್ಯವ ಶಾನಿಕೆದಿ, ಬಾಳ ಶಾನಿಕೆದಿ, ಹೋಗ್.
ಹೆಂಗ್ ಮಾತಾಡ್ಬೇಕು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿನಗೆ?
ನೋಡ್ರಿ ಅತ್ತಿರಿ, ನನಗ ಹೆಂಗ್ ಮಾತಾಡ್ಬೇಕು, ಯಾರ್ ಜೊತೆ ಹೆಂಗ್ ಮಾತಾಡ್ಬೇಕು ಮಾಡ್ಬೇಕು, ಬಂದವ್ರ ಹೆಂಗ್ ಕರಿಬೇಕು ಮಾಡ್ಬೇಕು ಎಲ್ಲಾ ಗೊತ್ತೈತ್ರಿ ನನಗ. ಅಟ್ಟೆಲ್ಲಾ ಮಾಡಿದ್ರು ಮತ್ ಹಿಂಗಂದ್ರ ಅನ್ಸ್ಕೊತ್ ಸುಮ್ ಕುಂದ್ರಕ್ಕೆಲ್ಲ ನಾನು. ನಮ್ದ್ ಕರೆಕ್ಟ್ ಇದ್ದಿದ್ ಕರೆಕ್ಟ್ ಮಾತಾಡ್ತೀನಿ ನಾನು. ಏನು ಸುಳ್ಳ ಗೊಳ್ಳ ನಾ ಏನ್ ಹೇಳೋದಿಲ್ಲ. ಕರೆಕ್ಟ್ ಇದ್ದಿದ್ ಕರೆಕ್ಟ್ ಮಾತಾಡ್ತೀನಿ. ನಿಮ್ದ್ ಎಟ್ಟಾಗಿರ್ತೈತಿ ನೀವ್ ಅಟ್ ಮಾಡಿರ್ತೀರಿ, ನಮ್ ಕಡೆ ಎಟ್ಟಾಗಿರ್ತೈತಿ ಅಟ್ ಮಾಡಿರ್ತಾರ. ಅದನ್ನ ಹಿಂಗ ಹಂಗ ತಂದ್ ಒತ್ತಾಯ ಮಾಡಿ ಮಾಡ್ಸೋದ್ರ ಏನು ಅರ್ಥ ಇಲ್ಲ. ಉಜ್ಜಳ ಯಾಕೈತನ ಅದನ್ನ ಒಬ್ಬರ ಇದು ಮಾಡಿ ಹಂಗ ಮಾಡಿದ್ರ.
ಹೇಳಿದ್ರ ತಿಳ್ಕೊಳ್ಳೋದಿಲ್ಲ, ಬಿಡೋದಿಲ್ಲ. ನಿಮ್ದ ಕರೆ ಆಗ್ಬೇಕು, ಒಟ್ಟೆಲ್ಲ ನಿಮ್ದ ಕರೆ ಆಗ್ಬೇಕು.
ಅಕ್ಕ, ನಿನ್ ಸೊಸಿನ ಆ ಹೆಂಗ್ ಮಾತಾಡ್ ಹೊಕ್ಕ ನೋಡ್, ತಡ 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 ಅಂತಂದು.
ಮಾತಾಡ್ತಾರವ, ಮಾತಾಡ್ತಾರ, ಮತ್ತೇನೈತಿ ಅತ್ತಿರಿ? ನಾ ಅಂತೂ ಸುಮ್ ಸುಮ್ಮನೆ ಮಾತಾಡಿಲ್ಲ. ಬಂದಾಗ ನಿಮ್ ನೋಡಕತ್ತೀರಿ, ನಾ ಎಷ್ಟ್ ಚಂದ ಗೌರವ ಕೊಟ್ ಮಾತಾಡತ್ತೀನಿ. ನಿಮಗೆ ಏನ್ ಮಾಡೋದೈತಿ ಎಲ್ಲಾ ಮಾಡಾಕತ್ತೀನಿ ಸೇವೆ. ಇದನ್ನ ಜಗಳ ಈಗ ನಾ ಹಿಂಗ್ ಮಾತಾಡೋದಕ್ ಕಾರಣ ಯಾರು? ಆ ಹಾದಿ ಬಿಟ್ಟು ಹಾದಿ ಮಾತಾಡಿದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತೈತಿ. ಮೊದಲ ಅದನ್ನ ತಿಳ್ಕೊರಿ. ನಿಮ್ದು ತಪ್ಪ ನಿಮಗ ತಿಳಿಯಲ್ಲಾಗೈತಿ. ಏನ್ ನೀವ್ ಮಾತಾಡಿದ್ರೆ ನಿಮಗ್ ಕರೆಕ್ಟ್, ನೀವ್ ಮಾಡಿದ್ದೇ ಸರಿ, ನೀವ್ ಮಾತಾಡಿದ್ದೇ ಸರಿ. ಆ ಒಟ್ ನೀವ್ ಏನ್ ಮಾಡಿದ್ರು ಸರಿ, ಮತ್ತೊಬ್ರು ಮಾಡಿದ್ ತಪ್ಪನ? ಸುಮ್ ಕುತ್ತಂಗ್ ಸುಮ್ ಕುತ್ತಂಗ್ ಹೆಚ್ಚಿಗ್ ಮಾತಾಡಕತ್ತಾರ, ಬಿಟ್ಟಂಗ್ ಬಿಟ್ಟಂಗ್. ಏನ್ ಇವ್ರು ಕೆನಕ್ ಜಗಳಕ್ ಹೋದವ್ರ ಜೊತೆ ನನ್ನ ಮೇಲೆ ಗೂಗಿ ಕುಂದ್ರಸ್ತಾರ. ಮತ್ ತಾವ್ ಮಾಡಿದ್ದ ತಪ್ಪು ಬಿಟ್ಟಾರ, ಮಂದಿದ್ ಎತ್ತ್ ಹಿಡ್ಯಾಕ್ ಬರ್ತಾರ. ತಮ್ ತಾಟದಾಗ ಹೆಗ್ಣನೆ ಬಿದ್ದು ಹೊಳ್ಳಾಡಕತೈತಿ, ಮಂದಿ ತಾಟದಾಗಿನ್ ನೊಣ ಹುಡ್ಕ್ಯಾಡಕ್ ಬರ್ತಾರ ಇವ್ರು.
ಇದೇ ಸರಿಯಾದ ಟೈಮ್. ಉರಿ ಬೆಂಕಿ ಒಳಗ ತುಪ್ಪ ಹಾಕ್ತೀನಿ ಇನ್ನೊಂದ್ ಸ್ವಲ್ಪ, ಉರಿಲದ್ ಬಗ್ ಬಗ್ಗತ್.